ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ಎಂ ಪಿ ಮುದಾಳೆ.
ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ಎಂ ಪಿ ಮುದಾಳೆ. ಬಂಧುಗಳೇ, ಈಗ ನೀವು ನೋಡಿರುವಂಥ ದೃಶ್ಯ ನೀವು ನೋಡಿರಬಹುದು.
ಬಂಧುಗಳೇ, ಈ ದೃಶ್ಯ ನೋಡಿದ್ರಲ್ಲ, ಆ ದೃಶ್ಯದಲ್ಲಿ ರಹೀಂ ಖಾನ್ ಅವರು ಮಳೆಯಿಂದ ಹರಿದು ಬರುವಂಥ ನೀರುಗಳನ್ನು ತೆಗೆದುಕೊಂಡು ಮುಖ ತೊಳೆದುಕೊಂಡು ಮೈ ಮೇಲೆಲ್ಲ ಹಾಕೊಳ್ತಿರೋದು ನೋಡಿದ್ರೆ ನಿಜಕ್ಕೂ ಅವರ ಸರಳತೆ ಮತ್ತು ಅವರ ಸಜ್ಜನಿಕೆ ಬಗ್ಗೆ ಒಂದಿಷ್ಟು ಮಾತಾಡಲೇಬೇಕಾಗುತ್ತದೆ.
ನಿಜಕ್ಕೂ ಒಬ್ಬ ಸಚಿವನಾಗಿ, ನಿಜಕ್ಕೂ ಒಬ್ಬ ಶಾಸಕನಾಗಿ ಮಳೆ ನೀರುಗಳನ್ನು ಹರಿದುಕೊಂಡು ಬರೋದನ್ನು ಕೈಯಾರೆ ತೆಗೆದುಕೊಂಡು ಮುಖ ತೊಳ್ಕೊಳ್ಳುವಂಥ ಮಟ್ಟಕ್ಕೆ ಬಂದು ನಿಂತಿದ್ದಾರೆ ರಹೀಂ ಖಾನ್. ಅಂದರೆ ಅವರಲ್ಲಿರ್ತಕ್ಕಂಥ ಸರಳತೆ ಮತ್ತು ಸಜ್ಜ.
ಯಾಕಂದರೆ ಸುಮಾರು ದಿನಗಳಿಂದ ಇಲ್ಲಿ ಧಾರಾಕಾರವಾಗಿ ಸುರಿದಿರುವಂಥ ಮಳೆಗೆ ಬೇಸತ್ತು ಜನ ಕಂಗಲಾಗಿ ಹೋಗಿದ್ದಾರೆ. ಹೊಲ ಹೋಯಿತು, ಗದ್ದೆ ಹೋಯಿತು, ಹಳ್ಳ ಹೋಯಿತು, ಕೊಳ್ಳ ಹೋಯಿತು, ರೋಡ್ ಹೋಯಿತು, ನಾಲಿ ಹೋಯಿತು, ಮನೆಯೂ ಹೋಯಿತು. ಆದರೆ ಎಲ್ಲವೂ ಕಳ್ಕೊಂಡು ಜನರು ಗೋಳು ಪರದಾಟ ನಿಂತಿಲ್ಲ ಎಂಬ ಕಾರಣಕ್ಕಾಗಿ ಪೌರಾಡಳಿತ ಸಚಿವರಾಗಿರ್ತಕ್ಕಂಥ ರಹೀಂ ಖಾನ್ ಅವರು ಅವರ ಕ್ಷೇತ್ರಗಳಲ್ಲಿ ಟೊಂಕಕ್ಕೆ ಕಟ್ಟಿ ಸುಮಾರು ಜನರಿಗೆ ಸಹಾಯ ಮಾಡುವಂಥ ನಿಟ್ಟಿನಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಸರ್ವೆಗಳ ಮಾಡಲಿಕ್ಕೆ ಅಧಿಕಾರಿಗಳ ಜೊತೆ ಜೊತೆಯಾಗಿ ಸೇರಿಕೊಂಡು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡು ನಮ್ಮ ಜನರಿಗೆ ತೊಂದರೆಯಾಗಬಾರ್ದು, ಯಾವುದೇ ರೀತಿಯಿಂದ ಸೌಲಭ್ಯಗಳು ಕೊಡುವಾಗ ಚಿಂತಿಸಬಾರದು ಎನ್ನುವಂಥ ಮೂಲಕ ರಹೀಂ ಖಾನ್ ಅವರು ಸರಳತೆಗೆ ಪಾತ್ರರಾಗುತ್ತಿದ್ದಾರೆ. ಅವ್ರ ಬಗ್ಗೆ ಒಂದಿಷ್ಟು ನಾವು ಹೇಳಲೇಬೇಕಾದಂಥ ಸುದ್ದಿ ಏನಪ್ಪ ಅಂದರೆ, ಸರಳತೆ ಜೀವನ ಒಂದು ಪ್ರಮುಖ ತತ್ವವಾಗಿದೆ. ಅದು ಕೇವಲ ಕಡಿಮೆ ವಸ್ತುಗಳನ್ನು ಹೊಂದಿರುವ ಬಗ್ಗೆ ಅಲ್ಲ, ಬದಲಿಗೆ ಅನಗತ್ಯವಾದ ಗೊಂದಲಗಳಿಂದ ಮುಕ್ತವಾಗಿ ಮಾನಸಿಕ ನೆಮ್ಮದಿ ಮತ್ತು ಸ್ಪಷ್ಟತೆಯೊಂದಿಗೆ ಬದುಕುವ ಒಂದು ಮಾರಕವಾಗಿದೆ. ಸರಳ ಜೀವನವು ಆಧುನಿಕ ಜಗತ್ತಿನ ಒತ್ತಡ ಮತ್ತು ಸಂಕೀರ್ಣತೆಗೆ ಒಂದು ಪ್ರತಿವಾದ ಪರಿಹಾರವನ್ನು ಒದಗಿಸ್ತದೆ. ಈ ವರದಿಯು ರಹೀಂ ಖಾನ್ ಅವರಿಗೆ ಸರಳತೆಯ ಮಹತ್ವ ಮತ್ತು ಪ್ರಯೋಜನಗಳ ಬಗ್ಗೆ, ಅದನ್ನು ನಮ್ಮ ದೈನಂದಿನ ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಳಬೇಕೆಂಬುದನ್ನು ರಹೀಂ ಖಾನ್ ಅವರು ರೂಢಿ ಮಾಡಿಕೊಂಡಿದ್ದಾರೆ ಅಂತ ನಾವು ಹೇಳಬೇಕಾಗಿದೆ. ಯಾಕಂದರೆ ಒಬ್ಬ ಸಚಿವರಂದ ಮೇಲೆ ಅವರಿಗಿರ್ತಕ್ಕಂಥ ಗತ್ತು ಗಮ್ಮತ್ತು ಗೈರತ್ತೆ ಬೇರೆ ಆಗುತ್ತೆ. ಆದರೆ ಸರಳ ಸಜ್ಜನಿಕೆಗೆ ಪಾತ್ರ ವಹಿಸಿರುವಂಥ ಈ ನಮ್ಮ ಸಚಿವರಾದ ರಹೀಂ ಖಾನ್ ಅವರು ಮುಖ ತೊಳ್ಕೊಳ್ಳೋ ಮೂಲಕ, ನೀರುಗಳನ್ನು ಕುಡಿಯೋ ಮೂಲಕ ಒಂದಿಷ್ಟು ಜನರನ್ನು ಹೇಗೆಲ್ಲ ಸರಳತೆಯಿಂದ ಕಾಪಾಡಿಕೊಳ್ತಾರಂಬುದೇ ಇಲ್ಲಿ ಪ್ರಮುಖ ಅಂಶವಾಗಿದೆ. ಯಾಕಂದರೆ ಅನೇಕ ರೀತಿಗಳಿಂದ ತಾವು ನೋಡ್ತಾ ಇದ್ದೀರಿ, ಧಾರಾಕಾರವಾಗಿ ಸುರಿತಿರುವಂಥ ಮಳೆಗೆ ನಿಜಕ್ಕೂ ಸಹ ಕಂಗಾಲಾಗಿ ಹೋಗಿದ್ದಾರೆ. ಇಸ್ಲಾಂಪುರ್, ಸಂಗನಹಳ್ಳಿ, ಜನವಾಡ, ಚಾಂಬೋಳ್ ಹಾಗೂ ಅನೇಕ ಕಡೆಗಳಲ್ಲಿ ಇವರು ಸುತ್ತಾಡಿ ತಮ್ಮ ತೊಂದರೆಗೆ ಒಳಪಟ್ಟಿರುವಂತಹ ಸಾರ್ವಜನಿಕರಿಗೆ ಒಂದಿಷ್ಟು ಸಹಾಯವಾಗಬೇಕೆಂಬ ಕಾರಣದಿಂದಾಗಿ ಪ್ರವಾಸಗಳನ್ನು ಕೈಗೊಂಡಿದ್ದಾರೆ ಮತ್ತು ಆ ಬೆಳೆ ವೀಕ್ಷಣೆ ಮತ್ತು ಹಳ್ಳ ಕೊಳ್ಳಗಳ ಹರಿದು ಹೋಗೋದನ್ನು ಅದನ್ನು ಪರಿಶೀಲನೆ ಮಾಡಲಿಕ್ಕೆ ಟೊಂಕ ಕಟ್ಟಿ ನಿಂತಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಲೇಬೇಕಾಗಿದೆ. ಈಗಾಗಲೇ ಅನೇಕ ಜನರು ತೊಂದರೆಗೀಡಾಗಿದ್ದಾರೆ, ಮನೆಗಳು ಬಿದ್ದೋಗಿದ್ದಾವೆ, ರೋಡ್ಗಳು ಕೆತ್ತೋಗಿದ್ದಾವೆ, ನಾಲೆಗಳಂತೂ ಇಲ್ಲವೇ ಇಲ್ಲ. ಹೀಗಾಗಿ ಈ ಒಂದು ಮಳೆಯಿಂದ ಬೇಸತ್ತು ಹೋಗಿರ್ತಕ್ಕಂಥ ಜನರಿಗೆ ಮತ್ತು ಕಾರ್ಯಕರ್ತರಿಗೆ ಮತ್ತು ಜನಸಾಮಾನ್ಯರಿಗೆ ನೆರವಾಗಬೇಕೆಂಬ ನಿಟ್ಟಿನಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಜೊತೆ ಸೇರಿಕೊಂಡು ಹೆಚ್ಚಿನ ರೀತಿಯಲ್ಲಿ ಪರಿಹಾರ ತರುವುದಾಗಿ ರಹೀಂ ಖಾನ್ ಅವರು ಹೇಳಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ರಹೀಂ ಖಾನ್ ಅವರು ಇವತ್ತಲ್ಲ ಒಂದಿಂದಲ್ಲ, ಪ್ರತಿ ದಿನವೂ ಸಹ ಅವರು ಒಂದಲ್ಲ ಒಂದು ಕೆಲಸ ಮಾಡ್ತಾನೆ ಬರ್ತಾರೆ. ಆದರೆ ಈ ಒಂದು ಅಕಾಲಿಕ ಮಳೆ ಅಂತೀವಲ್ಲ, ಇದರಿಂದ ಬಹಳಷ್ಟು ಜನ ಬೇಸತ್ತು ಹೋಗಿದ್ದಾರೆ. ಅವರಿಗೆ ಒಂದಿಷ್ಟು ಪರಿಹಾರ ಕಲ್ಪಿಸಿಕೊಡುವ ಮಟ್ಟಕ್ಕೆ ನಾನು ಕೈ ಹಾಕಿದ್ದೀನಿ, ಅವರಿಗೆ ತಲುಪಿಸ್ತೀನಿ ಅಂತಕ್ಕಂಥ ಮಾತನ್ನು ಸಾರ್ವಜನಿಕರಿಗೆ ಹೇಳಿದ್ದಾರೆ. ಅವರ ಸರಳತೆಗೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಯಾವುದೇ ರೀತಿ ಅವರು ಹೇಳಿ ಕೇಳಿ ಮಾಡುವಂಥ ವ್ಯಕ್ತಿ ಅಲ್ಲ, ಅಥವಾ ಅವರಿಗೆ ಇದು ಬೇಕು ಅನ್ನೋದು ಅವರಿಗಿಲ್ಲ. ಆದರೆ ಪ್ರತಿಯೊಬ್ಬರಿಗೂ ಕೂಡ ನೆರವಾಗಬೇಕೆಂಬ ಒಂದು ಅಭಿಲಾಷೆಯ ಪ್ರಕಾರವಾಗಿ ಅವರನ್ನು ತಮ್ಮದೇ ಆದ ರೀತಿಯಲ್ಲಿ ಜನರನ್ನು ಆಕರ್ಷಣೆ ಮಾಡಿಕೊಳ್ಳುತ್ತಾರೆ ಮತ್ತು ಕಷ್ಟ ಸುಖದಲ್ಲಿ ಬಂದು ಭಾಗಿಯಾಗಿ ಅವರ ಸುಖ ದುಃಖಗಳಿಗೆ ದುಮ್ಮಾನಗಳಿಗೆ ಅವರು ಆಸರೆಯಾಗಿ ನಿಲ್ಲುತ್ತಾರೆ ಅನ್ನೋದಕ್ಕೆ ಇದೊಂದೇ ಪ್ರಮುಖ ಕಾರಣವಾಗಿರ್ತದೆ. ಇವರು ಕೈಗೊಳ್ಳುವಂಥ ತೀರ್ಮಾನ ಏನಂದರೆ, ಸರಳತೆ ಒಂದು ಆಯ್ಕೆ ಮಾಡಿಕೊಂಡು ಅವರ ಜೀವನ ಶೈಲಿಯಾಗಿದೆ. ಅಷ್ಟು ಸಂತೋಷ, ನೆಮ್ಮದಿ ಮತ್ತು ಯಶಸ್ವಿಗಳನ್ನು ತರುವ ಶಕ್ತಿಯನ್ನು ಇವರು ಹೊಂದಿದ್ದಾರೆ. ಸರಳ ಜೀವನ ಅಳವಡಿಸಿಕೊಳ್ಳುವುದರಿಂದ ನಾವು ಹೆಚ್ಚು ಉದ್ದೇಶಪೂರ್ವಕವಾಗಿ ಮತ್ತು ಅರ್ಥಪೂರ್ಣವಾಗಿ ಬದುಕಬಹುದು ಎಂಬ ಸಮಾಜದ ಸಂಕೀರ್ಣತೆಗಳ ಮಧ್ಯೆಯೂ ಕೂಡ ರಹೀಂ ಖಾನ್ ಅವರು ಸರಳತೆಯಿಂದ ಇರೋದೇ ಇವರ ಪ್ರಮುಖ ಅಂಶವಾಗಿದೆ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಲೇಬೇಕಿದೆ.
आप इस्लामपुर को आए हैं, इस्लामपुर में जो है खेतों में पानी भर चुका है, क्या कहेंगे आप?
देखिए, मैं आज तीसरा दिन है और मेरा आज सभी सुबह नौ बजे से फिर से सर्वे में मैं सभी ऑफिसर्स को लेके अभी मैं प्रेजेंट इस्लामपुर गांव में हूँ। यहाँ पे आप देख रहे हैं पूरा पाँच सौ एकड़ जमीन पूरा पानी में है, जबकि चार फीट छह फीट पानी है, छह फीट से ज्यादा है बोल रहे हैं यहाँ गांव वाले पूरे। और ये पूरा नष्ट हो गया है, खेती पूरी नष्ट हो गई है। अभी ये पानी कम होना वो तो एक महीना तो लगेगा। और मैं कल बेंगलुरु जा रहा हूँ, सीएम से मीटिंग है। ये जितना भी लॉस हुआ है किसानों का, कई घर गिरे हैं। सुबह मैं सबसे पहले संगनहल्ली को गया था गांव को, अब ये दूसरा गांव है। आज भी मेरे दस गांव विजिट है। लेकिन ये जितने बॉर्डर एरिया नदी के पूरे कम से कम पाँच किलोमीटर तक पूरा पानी ही पानी है, क्योंकि ऊपर से पानी छोड़ा जा रहा है महाराष्ट्र से और यहाँ पे भी कंटिन्यू बारिश गिर रही है, तो इसके लिए किसान बहुत परेशान है। मैं हर जगह इसलिए विजिट कर रहा हूँ ताकि किसानों को हिम्मत दे दूँ। सरकार के तरफ से एक मिनिस्टर विजिट करके उनको सपोर्ट करके, वादा करके और उनके सुख दुख में साथ दिए बोल के, चाहे लेबर रहंदे, चाहे गरीब लोग रहंदे, चाहे किसान रहंदे, इसके लिए मैं पूरे गांव विजिट कर रहा हूँ। इससे चार दिन पहले मैं औरात पूरा औरात में भी विजिट किया हूँ। तो इस तरह से बीदर डिस्ट्रिक्ट बहुत बड़ा इफेक्टेड एरिया हो गया है, दो तरफ से मार हो गई है। तो इसके लिए अभी आगे आपको फिर से पूरा बताऊंगा। तीन दिन का मेरा ट्रिप था, आज आखिरी दिन तीसरा दिन है। अभी एक बज रहे दोपहर के। इमामाबाद हल्ली के सभी लोग यहाँ पे, हमारे प्रभाकर मुझे दो दिन से बुला रहे थे यहाँ पे, और यहाँ के सभी गांव वाले मिलके बहुत दिन से मुझे दो बार है यहाँ पे ब्रिज रखने के लिए, क्योंकि सेवेंटी परसेंट गांव का ये नदी, ये, ये छोटा सा तालाब पार करके जाने का है। इसके लिए ये तेलंगाना का आखिरी बॉर्डर एरिया इमामाबाद हल्ली, तो इस हल्ली की ये अभी मैं पीडब्ल्यू वालों को, इंजीनियर्स को बुला के पूछा हूँ, कम से कम दो करोड़ रुपए होना बोल के बोल रहे हैं। अभी ये पीआरई पंचायत राज को आता है या पीडब्ल्यूडी को आता है, मैं चेक करा के इस बार इसको अमाउंट रख के ये काम कराना जरूरी है, क्योंकि अभी इमामाबाद हल्ली के लोग बोल रहे हैं ये एक कराओ सर बोल के डिमांड किए हैं। मैं ये काम अभी मुख्यमंत्री सिद्धरामैया जी को चार तारीख को कैबिनेट मीटिंग में बुलाए हैं कि तुम्हारे एरिया में कितना किसानों का लॉस हुआ है, ब्रिजेस, रोड, स्कूल और आपके हॉस्पिटल्स, किसानों के खेत, मैं सभी सर्वे मैं खुद पूरे ऑफिसर्स को लेके कर रहा हूँ। सभी डिपार्टमेंट के ऑफिसर आए हैं, एसी है, एग्रीकल्चर ईडी है, इलेक्ट्रिसिटी केईबी के डबल ई है, पंचायत राज से हैं, इस तरह से सभी एग्रीकल्चर सभी लोग हैं। मगर इस बार बहुत ही बारिश होने की वजह से बहुत मामला सीरियस हो गया है, पूरे रोड जाम हो गए हैं, आने जाने का बहुत ही समस्या हो रहा है। इसके लिए मैं जल्द से जल्द ये काम सीएम को बोल के स्पेशल फंड ला के कराऊंगा।